ಹಾಯ್ ಗೆಳೆಯರೇ, ಮುಂಜಾನೆಯ ಶುಭೋದಯಗಳು. Da Ra Bendre Academy ಗೆ ಸ್ವಾಗತ. ಇಂದು ನಾವು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬರುವಂತಹ ಅವಧಾನ, Attention ಒಂದು ವಿಷಯದ ಕುರಿತು, ಅಂದರೆ ಒಂದು ಮಗು ಶಿಕ್ಷಣವನ್ನು ಕಲಿಬೇಕಾದ್ರೆ ಅವಧಾನ ಎಷ್ಟು ಅವಶ್ಯಕ ಅಂತಂದುಬಿಟ್ಟು ನಾವಿಲ್ಲಿ ತಿಳಿದುಕೊಳ್ಬೇಕು. ಈ ಒಂದು ವಿಷಯದ ಬಗ್ಗೆ ನಾವಿವತ್ತು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳಲ್ಲಿ ಅವಧಾನವೂ ಕೂಡ ಒಂದು ಅಂತ ಹೇಳ್ಬೋದು. ಅಂದರೆ ಕಲಿಯುವಿನ ವಸ್ತುವಿನ ಕಡೆಗೆ ನಮ್ಮ ಗಮನ ಹರಿಸಿದರೆ ಕಲಿಕೆ ಉಂಟಾಗುವುದಿಲ್ಲ. ನಮ್ಮ ಮನಸ್ಸು ಕಲಿಯುವ ವಸ್ತುವಿನ ಕಡೆಗೆ ಕೇಂದ್ರೀಕರಿಸುವುದೇ ಅವಧಾನ ಅಂತ ಹೇಳ್ತೀವಿ. ಈ ಅವಧಾನವನ್ನು ಇನ್ನೂ ಹಲವಾರು ಹೆಸರುಗಳಿಂದ ಕರಿತೀವಿ. ಏನು, ಏಕಾಗ್ರತೆ, ಗಮನ ಅಂತ ಸಹ ನಾವು ಕರಿತಾ ಇರ್ತೀವಿ. ನೋಡಿ, ಅವಧಾನದ ಅರ್ಥ ಅಂತ ಹೇಳ್ಬಿಟ್ಟು ಅನೇಕ ಬಗೆಯ ವಿಷಯಗಳಲ್ಲಿ ಯಾವುದೋ ಒಂದು ವಿಷಯಕ್ಕೆ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸುವುದೇ ಅವಧಾನ. ಹಲವಾರು ವಿಷಯಗಳಲ್ಲಿ, ಆದರೆ ಒಂದು ವಿಷಯದ ಕಡೆಗೆ ಮಾತ್ರ ನಮ್ಮ ಗಮನವನ್ನು ಹರಿಸುವುದೇ ಅವಧಾನ ಅಂತಂದು ನಾವು ಹೇಳ್ಬೋದು. ನೆಕ್ಸ್ಟು, ಅನೇಕ ಪ್ರಚೋದನೆಗಳಲ್ಲಿ ಯಾವುದೋ ಒಂದು ಪ್ರಚೋದನೆಯ ಕಡೆಗೆ ನಮ್ಮ ಪ್ರಜ್ಞೆಯನ್ನು ಕೇಂದ್ರೀಕರಿಸುವುದೇ ಅವಧಾನ. ತೀಕ್ಷ್ಣಗೊಂಡ ಚೇತನ ಅವಸ್ಥೆಯೇ ಅವಧಾನ ಅಂತ ಹೇಳ್ತಾ ಇರ್ತೀವಿ. ಅವಧಾನವು ಆಸಕ್ತಿಯ ಕ್ರಿಯಾರೂಪ. ನೋಡಿ, TT ಎಕ್ಸಾಮಲ್ಲಿ ಕೇಳ್ತಾರೆ, ಅವಧಾನವು ಡ್ಯಾಸ್ ಕ್ರಿಯಾರೂಪ ಅಂತ ಕೊಡ್ತಾರೆ. ಆವಾಗ ನಾವು ಆನ್ಸರ್ ಕೊಡೋದು ಆಸಕ್ತಿಯ ಕ್ರಿಯಾರೂಪ ಅಂತ ಹೇಳ್ಬಿಟ್ಟು ನಾವು ಆನ್ಸರನ್ನು ಕೊಡಬೇಕಾಗುತ್ತೆ. ನೆಕ್ಸ್ಟ್, ಅವಧಾನದ ವಿಧಗಳು ಅಂತ ನೋಡೋಣ. ಅವಧಾನದ ವಿಧಗಳಲ್ಲಿ ಮೂರು ರೀತಿಯ ವಿಧಗಳನ್ನು ನಾವು ಕಾಣ್ತೀವಿ. ಒಂದು ಸ್ವಾಭಾವಿಕ ಅವಧಾನ, ಎರಡು ಒತ್ತಾಯದ ಅವಧಾನ, ಮೂರು ಅರ್ಜಿತ ಅವಧಾನ ಅಂತ ಹೇಳ್ಬಿಟ್ಟು ಇವು ಒಂದೊಂದಾಗಿ ನೋಡೋಣ. ಫಸ್ಟ್ ಒನ್, ಸ್ವಾಭಾವಿಕ ಅವಧಾನ ಅಂದರೆ ಏನು ಅಂತ ಹೇಳ್ಬಿಟ್ಟು. ಸ್ವಾಭಾವಿಕ ಅವಧಾನ ಅಂತಂದಾಗ ವ್ಯಕ್ತಿಯು ಒಂದು ವಸ್ತುವನ್ನೋ ಪ್ರಾಣಿಯನ್ನೋ ನೋಡಿದಾಗ ಸ್ವಾಭಾವಿಕವಾಗಿ ಅದರ ಕಡೆಗೆ ತಮ್ಮ ಮನಸ್ಸನ್ನು ಕೇಂದ್ರೀಕರಿಸುವುದೇ ಸ್ವಾಭಾವಿಕ ಅವಧಾನ ಎನ್ನುವರು. ನೋಡಿ, ಈ ಸ್ವಾಭಾವಿಕ ಅವಧಾನದಲ್ಲಿ ಯಾರದೇ ಒಂದು ಶಿಕ್ಷಕನದಾಗಲಿ ಯಾರದೇ ಆಗಲಿ ಒತ್ತಾಯವಾಗಲಿ ಪ್ರೇರಣೆಯಾಗಿ ಇರುವುದಿಲ್ಲ. ಅದು ವ್ಯಕ್ತಿಯಲ್ಲಿ ಸ್ವಾಭಾವಿಕವಾಗಿ ತಾನಾಗಿಯೇ ಆಸಕ್ತಿಯಾಗಿರುತ್ತದೆ ಅಂತ ಹೇಳ್ಬೋದು. ಎಕ್ಸಾಂಪಲ್ಲಾಗಿ ನೋಡಿದಾಗ ಮಕ್ಕಳು, ವಿದ್ಯಾರ್ಥಿಗಳು ದನಕರುಗಳನ್ನು, ಪ್ರಾಣಿಗಳನ್ನು ನೋಡಿದಾಗ ತಮ್ಮ ಮನಸ್ಸನ್ನು ಸ್ವಾಭಾವಿಕವಾಗಿ ಕೇಂದ್ರೀಕರಿಸ್ತಾರೆ. ಅದಕ್ಕಾಗಿ ಶಿಕ್ಷಕರವರು ಬೋಧನೆ ಮಾಡುವಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಯಾವ ವಸ್ತುವಿನ ಕಡೆಗೆ ಸ್ವಾಭಾವಿಕ ಅವಧಾನ ಉಂಟಾಗುತ್ತದೆ, ಅದನ್ನು ತಿಳಿದುಕೊಂಡು ಅಂತಹ ವಸ್ತುಗಳನ್ನು ಬಳಸಿಕೊಂಡೇ ಬೋಧನೆಯನ್ನು ಮಾಡಬೇಕು. ಅಂದರೆ ಉದಾಹರಣೆಗಳನ್ನು ಕೂಡ ಕೊಡುವಂಥದ್ದು ಸ್ವಾಭಾವಿಕ ಅವಧಾನವೇ ಹೊಂದುವಂಥ ಉದಾಹರಣೆಯಾಗಿರಬೇಕು. ಆಗ ವಿದ್ಯಾರ್ಥಿಗಳು ತಮ್ಮ ಸ್ವ ಆಸಕ್ತಿಯಿಂದ ಮತ್ತು ತಮ್ಮ ಸ್ವಪ್ರೇರಣೆಯಿಂದ ಗಮನ ಕೇಂದ್ರೀಕರಿಸುತ್ತಾರೆ ಅಂತ ಹೇಳ್ಬೋದು. ಈಗ ಸ್ವ ಆಸಕ್ತಿಯಿಂದ ಸ್ವಾಭಾವಿಕವಾಗಿ ಅವರಲ್ಲಿ ಅವಧಾನ ಮೂಡ್ತು ಅಂದಾಗ ಆವಾಗ ಸ್ಪಷ್ಟವಾಗಿ ಕಲಿಕೆ ಉಂಟಾಗುತ್ತೆ ಅಂತ ಹೇಳ್ಬೋದು. ಅದಕ್ಕಾಗಿ ಸ್ವಾಭಾವಿಕ ಅವಧಾನ ಅಂದರೆ ವಿದ್ಯಾರ್ಥಿಗಳು ಯಾವ ವಸ್ತುವಿನ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸ್ತಾರೋ ಸ್ವಾಭಾವಿಕವಾಗಿ ಅದನ್ನು ತಿಳಿದುಕೊಂಡು ಶಿಕ್ಷಕರು ಅದೇ ರೀತಿಯಾಗಿ ಅಂಥ ಸ್ವಾಭಾವಿಕ ಅವಧಾನವನ್ನು ಮೂಡಿಸುವಂಥ ಉದಾಹರಣೆಗಳನ್ನು ತೆಗೆದುಕೊಂಡು ಮಕ್ಕಳಿಗೆ ಬೋಧನೆಯನ್ನು ಮಾಡುವುದರಿಂದ ಅಲ್ಲಿ ಸ್ಪಷ್ಟವಾದ ಕಲಿಕೆ ಉಂಟಾಗುತ್ತೆ ಅಂತಂದು ನಾವು ಹೇಳ್ಬೋದು. ನೆಕ್ಸ್ಟ್, ಒತ್ತಾಯದ ಅವಧಾನ. ನೋಡಿ, ಅನೇಕ ಸಂದರ್ಭಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಮನಸ್ಸನ್ನು ವಿಷಯದ ಕಡೆಗೆ ಕೇಂದ್ರೀಕರಿಸುವುದಿಲ್ಲ. ನೋಡ್ತಾ ಇರ್ತೀವಿ ನಾವು ತರಗತಿಯ ಕೋಣೆಯಲ್ಲಿ ಹಲವಾರು ಎಷ್ಟು ಮಾಡಿದರೂ ಕೂಡ ವಿದ್ಯಾರ್ಥಿಗಳು ತಮ್ಮ ಮನಸ್ಸನ್ನು ಕೇಂದ್ರೀಕರಿಸುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಒತ್ತಾಯವಾಗಿ ವಿದ್ಯಾರ್ಥಿಗಳ ಅವಧಾನವನ್ನು ವಿಷಯವಸ್ತು ಅಥವಾ ಘಟನೆಗಳ ಕಡೆಗೆ ಕೇಂದ್ರೀಕರಿಸಬೇಕಾಗುತ್ತದೆ. ಇಂತಹ ಅವಧಾನವನ್ನು ಒತ್ತಾಯದ ಅವಧಾನ ಎಂದು ಕರೆಯುತ್ತಾರೆ. ಇದಕ್ಕಾಗಿ ಶಿಕ್ಷಕರು ಅಂದರೆ ನಾವು ಬೋಧನೆ ಮಾಡುವಂಥ ಸಂದರ್ಭದಲ್ಲಿ ಅವರು ಹೊರಗಡೆ ನೋಡುವುದಾಗಲಿ, ಒಂದು ಕೆಳಗಡೆ ನಿದ್ದೆ ಮಾಡುವುದಾಗಲಿ, ಅಥವಾ ಅಲ್ಲೇ ಜಗಳ ಆಡೋದಾಗಲಿ, ಈ ಥರ ಏನೋ ಒಂದು ಕೀಟ್ಲೆಯನ್ನು ಮಾಡ್ತಾ ಇರ್ತಾರೆ. ಎಷ್ಟು ಮಾಡಿದರೂ ಕೂಡ ಅವ್ರ ಮನಸ್ಸು ಕೇಂದ್ರೀಕರಿಸುವುದಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಶಿಕ್ಷಕರು ಒತ್ತಾಯವಾಗಿ ಆ ವಿದ್ಯಾರ್ಥಿಗಳ ಅವಧಾನವನ್ನು ನಮ್ಮ ವಿಷಯ ವಸ್ತುವಿನ ಕಡೆಗೆ ಕೇಂದ್ರೀಕರಿಸುವುದಕ್ಕೆ ನಾವು ಒತ್ತಾಯದ ಅಂತೇಳಿ. ಅಂತಹ ಸಂದರ್ಭದಲ್ಲಿ ನಾವು ಶಿಕ್ಷಕರು ಏನು ಬಳಸ್ತೀವಿ ಅಂದರೆ, ಇಲ್ಲಿ ನೋಡಿ, ಬದಲಾವಣೆ ಗಮನಿಸಿ, ಎಚ್ಚರಿಕೆಯಿಂದ ನೋಡಿ ಎಂದು ಹೇಳುತ್ತಾರೆ. ಈ ಪದಗಳನ್ನು ಬಳಸ್ತಾ ಇರ್ತೀವಿ ಅಂತೇಳಿ. ಅಂದರೆ ಈ ಒಂದು ಒತ್ತಾಯದ ಅವಧಾನದಲ್ಲಿ ವಿದ್ಯಾರ್ಥಿಗಳ ಮನಸ್ಸನ್ನು ನಾವು ಒತ್ತಾಯಪೂರ್ವಕವಾಗಿ ವಿಷಯ ವಸ್ತುವಿನ ಕಡೆಗೆ ನಾವು ಕೇಂದ್ರೀಕರಿಸುವುದಾಗಿದೆ. ಅದು ಆದರೆ ಈ ಅವಧಾನ ಕೇವಲ ವಿದ್ಯಾರ್ಥಿಗಳೇ ಸೀಮಿತ ಅವಧಿವರೆಗೆ ಮಾತ್ರ ನಾವು ಕೇಂದ್ರೀಕರಿಸಬಹುದು. ಸ್ವಾಭಾವಿಕ ಅವಧಾನ ಇತ್ತು ಅಂದ್ರೆ ಅವ್ರು ಪೂರ್ತಿಯಾಗಿ ವಿಷಯ ಮುಗಿಯೋರು ಕೇಳ್ತಾರೆ. ಆದರೆ ಇಲ್ಲಿ ಒತ್ತಾಯಪೂರ್ವಕವಾಗಿ ನಾವು ಇದು ಮಾಡ್ತಾ ಇದ್ದೀವಿ, ಅದಕ್ಕಾಗಿ ಇದು ಒಂದು ಸೀಮಿತ ಅವಧಿಗೆ ಮಾತ್ರ ಕೇಂದ್ರೀಕರಿಸಬಹುದಾಗಿದೆ ಅಂತಂದು ನಾವು ಹೇಳ್ಬೋದು. ನೆಕ್ಸ್ಟ್, ಅರ್ಜಿತ ಅವಧಾನ ಅಂತ ಹೇಳಿಬಿಟ್ಟು ಒತ್ತಾಯದ ಅವಧಾನವು ಹೆಚ್ಚು ಕಾಲ ವಿದ್ಯಾರ್ಥಿಗಳಿಗೆ ಬಳಸಿದರೆ, ನೋಡಿ, ಒತ್ತಾಯದ ಅವಧಾನ ಹೆಚ್ಚು ಕಾಲ ನಾವು ಬಳಸ್ತಾ ಹೋಗ್ತೀವಿ ಅಂತಂದಾಗ ಆವಾಗ ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಹೋಗಿ ಕಲಿಕೆ ಹೊರೆ ಅನಿಸುತ್ತದೆ. ಆಸಕ್ತಿ ಹೊರಟೋಗ್ಬಿಡ್ತದೆ. ಪದೇ ಪದೇ ನಾವು ಒತ್ತಾಯಪೂರ್ವಕವಾಗಿ ಅವರ ಅವಧಾನವನ್ನು ಕೇಂದ್ರೀಕರಿಸ್ತಾ ಹೋದ್ವಿ ಅಂದ್ರೆ ವಿದ್ಯಾರ್ಥಿಗಳಲ್ಲಿ ಇರುವಂಥ ಆಸಕ್ತಿ ಎಲ್ಲ ಹೋಗ್ಬಿಡ್ತದೆ. ಆದುದರಿಂದ ವಿದ್ಯಾರ್ಥಿಗಳಿಗೆ ಒತ್ತಾಯಪೂರ್ವಕವಾಗಿ ವಿಷಯದ ಕಡೆಗೆ ಗಮನ ಹರಿಸುವಂತೆ ಮಾಡಿದ ಅವಧಾನವನ್ನು ಸ್ವಾಭಾವಿಕ ಅವಧಾನವನ್ನಾಗಿ ಪರಿವರ್ತಿಸಬೇಕು. ಈಗ ಒತ್ತಾಯಪೂರ್ವಕವಾಗಿ ತಂದ್ವಿ, ಅವರಲ್ಲೇ ಮತ್ತು ಸ್ವಾಭಾವಿಕವಾಗಿ ಮೂಡುವಂತಿರಬೇಕು. ಆವಾಗ ಇಂತಹ ಅವಧಾನಕ್ಕೆ ಅರ್ಜಿತ ಅವಧಾನ ಎನ್ನುವರು. ಹೌದಾ? ಈ ಎಕ್ಸಾಂಪಲ್ ಅಂತಂದಾಗ ಶಿಕ್ಷಕರು ಬೋಧಿಸುತ್ತಿರುವಂಥ ಒಂದು ವಿಷಯದ ಕಡೆಗೆ ಪ್ರಾರಂಭದಲ್ಲಿ ವಿದ್ಯಾರ್ಥಿಗಳಲ್ಲಿ ಅವಧಾನ ಇಲ್ಲದಿದ್ದರೆ ಆವಾಗ ಶಿಕ್ಷಕರು ಅಂತಹ ಸಂದರ್ಭಗಳಲ್ಲಿ ಒತ್ತಾಯಪೂರ್ವಕವಾಗಿ ನಾವು ಅವಧಾನವನ್ನು ಕೇಂದ್ರೀಕರಿಸಬೇಕು. ಆವಾಗ ವಿದ್ಯಾರ್ಥಿಗಳು ಒತ್ತಾಯವಾಗಿ ವಿಷಯದ ಕಡೆಗೆ ಗಮನವನ್ನು ಹರಿಸ್ತಾರೆ. ಆಗ ಶಿಕ್ಷಕರು ವಿಷಯವನ್ನು ಕುತೂಹಲಕಾರಿಯಾಗಿ, ಪ್ರೇರಣಾದಾಯಕವಾಗಿ, ಆಸಕ್ತಿಯುತವಾಗಿ ಬೋಧಿಸುವುದರಿಂದ ವಿದ್ಯಾರ್ಥಿಗಳಲ್ಲಿ ತಾನಾಗಿಯೇ ಸ್ವಾಭಾವಿಕ ಅವಧಾನ ಉಂಟು ಮಾಡುವುದರಿಂದ ಒತ್ತಾಯದ ಅವಧಾನವನ್ನು ಸ್ವಾಭಾವಿಕ ಅವಧಾನವಾಗಿ ಪರಿವರ್ತಿಸ್ಬೋದು. ಇಂತಹ ಕ್ರಿಯೆ ಏನಾಗ್ತದೆ ಮುಂದೆ ಅರ್ಜಿತ ಅವಧಾನ ಎಂದು ಕರೆಸ್ಕೊಳ್ತದೆ ಅಂತಂದು ನಾವು ಹೇಳ್ಬೋದು. ನೆಕ್ಸ್ಟ್, ತರಗತಿಯಲ್ಲಿ ಅವಧಾನವನ್ನು ಕೆಡಿಸುವ ಅಂಶಗಳು. ನೋಡಿರಿ, ತರಗತಿಯಲ್ಲಿ ಅವಧಾನವನ್ನು ಕೆಡಿಸುವಂಥ ಅಂಶಗಳು ಕೂಡ ಇದೆ ಅಂತ ಹೇಳ್ಬೋದು. ಅಂದರೆ ತರಗತಿಯ ಒಂದು ವಾತಾವರಣದಲ್ಲಿ ಅನೇಕ ಅಂಶಗಳು ವಿದ್ಯಾರ್ಥಿಗಳು ವಿಷಯದ ಕಡೆಗೆ ಮನಸ್ಸನ್ನು ಕೇಂದ್ರೀಕರಿಸಲು ಒಂದು ತೊಂದರೆ ಉಂಟು ಮಾಡ್ತಾವೆ. ಹೌದಾ? ಅಂತಹ ಒಂದು ಕೇಂದ್ರೀಕರಿಸದ ಮನಸ್ಸನ್ನು ಅಂಥ ಕಾಲ ಹೆಚ್ಚು ಕಾಲ ಉಳಿಸ್ಲಿಕೊಳ್ಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ಕೆಲವೊಂದು ತರಗತಿಯ ಅವಧಾನವನ್ನು ಕೆಡಿಸುವಂಥ ಅಂಶಗಳು ಯಾವುವು ಅಂತಂದಾಗ ಶಾಲಾ ಕಲುಷಿತ ವಾತಾವರಣ. ಹೌದಾ? ಅಂದರೆ ಶಾಲಾ ವಾತಾವರಣ ಹೆಂಗಿರಬೇಕು? ಶುದ್ಧವಾಗಿರಬೇಕು, ನಿಶಬ್ದ ಶಾಂತ ವಾತಾವರಣ ಇರಬೇಕು. ಅಲ್ಲಿ ಶಾಲೆಯ ಸುತ್ತಮುತ್ತ ಯಾವುದೇ ವಾಸನೆಯಿಂದಾಗಲಿ, ಒಂದು ವಾಹನಗಳ ಶಬ್ದಗಳಲ್ಲಾಗಲಿ, ಧ್ವನಿವರ್ಧಕಗಳ ಶಬ್ದಗಳು ಇದ್ದರೆ ಏನಾಗ್ತದಂದ್ರೆ ಆ ಮಕ್ಕಳ ಅವಧಾನ ಕೆಡಿಸ್ತಾ ಹೋಗ್ತದ ಅಂತ ಹೇಳ್ಬೋದು. ಅದಕ್ಕಾಗಿ ಶಾಲೆಯ ವಾತಾವರಣ ಶುದ್ಧವಾಗಿರಬೇಕು, ನಿಶಬ್ದವಾಗಿರಬೇಕು ಅಂತ ಹೇಳ್ತಾ ಇರ್ತೀವಿ. ನೆಕ್ಸ್ಟ್, ಅಸ್ಪಷ್ಟ ಬೋಧನೆ. ವಿಷಯ ಎಷ್ಟೇ ಕುತೂಹಲಕಾರಿಯಾಗಿದ್ದರೂ ಕೂಡ ಬೋಧನೆ ಅಸ್ಪಷ್ಟ ಮತ್ತು ಅಸಮಂಜಸವಾಗಿತ್ತು ಅಂದಾಗ ಅಲ್ಲಿ ವಿದ್ಯಾರ್ಥಿಗಳ ಅವಧಾನ ಕೆಡುತ್ತದೆ ಅಂತ ಹೇಳ್ತೀವಿ. ನೆಕ್ಸ್ಟು, ಗೊಂದಲಮಯವಾದ ವಿಷಯ ವಸ್ತು ಅಂತ ಹೇಳ್ಬಿಟ್ಟು. ನೆಕ್ಸ್ಟು, ತರಗತಿಯ ಬೋಧನಾ ಅವಧಿ ಹೆಚ್ಚಾಗಿರುವುದು. ನೋಡಿರಿ, ನಮ್ಮಲ್ಲಿ ಅವಧಾನದ ಅವಧಿ ಒಂದು ತರಗತಿಗೆ ಮತ್ತು ಮಕ್ಕಳಲ್ಲಿ ಒಂದೊಂದು ರೀತಿ ಇದೆ ಅಂತ ಹೇಳ್ಬೋದು. ಶಾಲೆಗಳಲ್ಲಿ ಕೂಡ ಒಂದು ಕಡೆ 40 ನಿಮಿಷದ ಅವಧಿ ಇದ್ದರೆ ಒಂದು ಕಡೆ 45 ಇದೆ. ಈ ರೀತಿ ಅಂದರೆ ತರಗತಿಯ ಮಕ್ಕಳ ಅವಧಾನ ಅವಧಿಗಿಂತ ಹೆಚ್ಚು ಕಾಲ ಬೋಧನೆ ನಾವು ಮಾಡ್ತೀವಿ ಅಂತಂದಾಗ ವಿದ್ಯಾರ್ಥಿಗಳು ಅವಧಾನ ಕೇಂದ್ರೀಕರಿಸಲು ಅಥವಾ ಅವಧಾನ ಕೇಂದ್ರೀಕರಿಸದ ಅವಧಾನ ಉಳಿಸಲು ಸಾಧ್ಯವಿಲ್ಲ ಅಂತ ಹೇಳ್ಬೋದು. ಅದಕ್ಕಾಗಿ ತರಗತಿಯ ಬೋಧನಾ ಅವಧಿ ಹೆಚ್ಚಾಗಿರುವುದು ಕೂಡ ಈ ಅವಧಾನ ಕೆಡಿಸುವ ಅಂಶಗಳಲ್ಲಿ ಒಂದಾಗಿದೆ ಅಂತ ಹೇಳ್ತಾ ಇರ್ತೀವಿ. ನೆಕ್ಸ್ಟು, ಸೂಕ್ತವಾದ ಬೋಧನಾ ವಿಧಾನ ಇಲ್ಲದಿರುವುದು. ಬೋಧನಾ ವಿಧಾನ ಸೂಕ್ತವಾದ ಅಂದರೆ ವಿಷಯಕ್ಕೆ ತಕ್ಕಂತೆ ಬೋಧನಾ ವಿಧಾನಗಳನ್ನು ಅಳವಡಿಸಿ ನಾವು ಬೋಧನೆಯನ್ನು ಮಾಡಬೇಕು. ಆ ವಿಷಯಕ್ಕೆ ವಸ್ತು ಬೋಧನಾ ವಿಧಾನ ಇಲ್ಲ ಅಂತಂದಾಗ ಅಲ್ಲಿ ಮಕ್ಕಳಲ್ಲಿರುವ ಅವಧಾನ ಕೆಡಿಸ್ಬೋದು. ನೆಕ್ಸ್ಟ್, ಆಸಕ್ತಿದಾಯಕವಾದ ಬೋಧನೆ ಇಲ್ಲದೇ ಇರುವುದು. ಅಂದರೆ ತರಗತಿಯಲ್ಲಿ ಆಸಕ್ತಿದಾಯಕವಾಗಿ ಪ್ರೇರಣಾದಾಯಕವಾದಂಥ ಬೋಧನಾ ವಿಧಾನವನ್ನು ನಾವು ಬಳಸಿಕೊಂಡು ಬೋಧನೆಯನ್ನು ಮಾಡುವಂಥದ್ದು. ಈ ರೀತಿಯಾಗಿ ಅವಧಾನವು ಕಲಿಕೆಯ ಮೇಲೆ ಹೆಚ್ಚು ಪ್ರಭಾವ ಬೀರುವಂಥ ಒಂದು ಅಂಶವಾಗಿದೆ. ಅದಕ್ಕಾಗಿ ಸ್ವಾಭಾವಿಕವಾಗಿಯೇ ಮಕ್ಕಳ ವಿದ್ಯಾರ್ಥಿಗಳಲ್ಲಿ ಅವಧಾನವನ್ನು ಕೇಂದ್ರೀಕರಿಸುವಂತಿರಬೇಕು ಅಂತ ಹೇಳ್ಬಿಟ್ಟು, ಒತ್ತಾಯಪೂರ್ವಕವಾಗಿ ಮಾಡಿದಾಗ ಅಲ್ಲಿ ಕೇವಲ ಸೀಮಿತ ಅವಧಿಗೆ ಮಾತ್ರ ಇರುತ್ತೆ. ಅದಕ್ಕಾಗಿ ಒತ್ತಾಯಪೂರ್ವಕವಾಗಿ ಮಾಡಿದ್ದು ಸ್ವಾಭಾವಿಕವಾಗಿ ಪರಿವರ್ತಿಸಿದಾಗ ಅದು ಅರ್ಜಿತವಾದಂಥ ಅವಧಾನವಾಗಿ ಮುಂದುವರಿತದೆ ಅಂತ ಹೇಳ್ಬೋದು. ಆತ್ಮೀಯ ಗೆಳೆಯರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಜೊತೆಯಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್, ಧನ್ಯವಾದಗಳು.